ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕು ಸಾಯಂಕಾಲ ಏಳು ಗಂಟೆ ಆದ್ಮೇಲೆ ನಮ್ಮ ರಿಪೋರ್ಟ್ ಏಳು ಗಂಟೆ ಗಂಟೆ ಆದ್ಮೇಲೆ ಈ ಪಾಗಲಿಲ್ಲ ಒಂದು ಲೈಫ್ ಅಲ್ಲ ಅದಾನೆ ಹೋರಾಟನೇ ಕಡಿಮೆ ಎಲ್ಲ ಹೋಟ್ಲುಗಳು ಬಾರ್ಗಳು ಹಣ್ಣುಗಳು ವ್ಯಾಪಾರ ವಹಿವಾಟು ಎಲ್ಲ ಆಗ್ಬೇಕು ಎಲ್ಲ ಸರ್ಕ್ಯುಲೇಷನ್ ಆದ್ರೆ ಜನಕ್ಕೂ ಉದ್ಯೋಗ ಸಿಗೋಂಥದ್ದು ಮಾಡುವಂಥದ್ದು ಅವ್ರು ಮನೆ ಕೂತ್ಕೊಂಡ್ರೇನು ಈಗ ನೋಡಿ ಬರೀ ಎಲ್ಲ ದೇವಸ್ಥಾನಗಳಲ್ಲಿ ಭಕ್ತಿಯಿಂದ ಇರ್ತಾರೆ ಅಷ್ಟೇ ಭಕ್ತಿ ವ್ಯಾಪಾರ ವಹಿವಾಟುಗಳು ನಡಿಬೇಕಲ್ಲ ಎಲ್ಲ ನಾವು ಆಲೋಚನೆ ಮಾಡ್ತಾ ಇದ್ದೀವಿ ಬ್ಯಾಂಕ್ಗಳೆಲ್ಲ ಬೇರೆ ಹೋಗ್ತಾ ಇದೆ ಲಜ್ಜುಗಳಾಗ್ತಾಯಿದೆ ಈ ಬ್ಯಾಂಕ್ ಸ್ವಾಭಿಮಾನಗಳೆಲ್ಲ ಹೋಗ್ತಾ ಇದೆ ಕಾರ್ಪೊರೇಷನ್ ಹೋಗಿ ಬೇರೆ ಬೇರೆ ಬ್ಯಾಂಕ್ಸ್ ಎಲ್ಲ ಹೋಗ್ತಾ ಇದೆ

ಮತ್ತೆ ದಕ್ಷಿಣ ಕನ್ನಡ ಮುಸ್ಲಿಮ್ ಅಂತ ನಾವು ನಮ್ಮ ರಾಜ್ಯ ಕಮ್ಮಿ ಆಗ್ತಾ ಇದೆ ಅನ್ನೋವಾಗ ಅವರು ಧ್ವನಿ ಎತ್ತಿಲ್ಲ ದಕ್ಷಿಣ ಕನ್ನಡ ಜಿಲ್ಲೆಗೆ ಎಲ್ಲಿ ಮುಸ್ಲಿಮ್ ಗೆಲ್ತು ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿಗಳು ಮೂರು ಸಾವಿರ ಕೋಟಿ ಕೊಟ್ಟಿದ್ದಾವೆ ಶಾಲೆಗಳಿಗೆ ಮತ್ತೊಂದು ಅಭಿವೃದ್ಧಿಗೋಸ್ಕರ ಇಂಥಪ್ಪ ಒಂದು ಪರ್ಸೆಂಟ್ ಕೊಡ್ಬಾರ್ದು ಈಗ ಡಿ ಕೆ ಸುರೇಶ್ ಅವರ ಹೆಸರು ಮಂಜುನಾಥ್ ಅಂದ್ರೆ ಜಯದೇವ ಮಂಜುನಾಥ್ ಅವರನ್ನ ಕಣಕ್ಕಿಳಿಸ್ಲಿಕ್ಕೆ ಮೈತ್ರಿ ಚಿಂತನೆ ನಡೀತಾ ಇದ್ದರು ನೋಡಪ್ಪ ನಾನು ದೇವೇವ್ರಿ ನಿಟ್ಟಿರ್ಬೋದು ಎಂಬತ್ತೈದರಲ್ಲಿ ನೆಟ್ಟಿದ್ದರಲ್ಲಿ ನಿಟ್ಟಿದ್ದವರು ಕುಮಾರಸ್ವಾಮಿ ಅವರು ಮೇಲೆ ಅಸೆಂಬ್ಲಿ ನಿಟ್ಟಿದ್ದವರು ಅವರ ಧರ್ಮಪತ್ನಿ ಮೇಲೆ ನನ್ನ ಇಬ್ರು ಸೇರಿ ಜಾಯಿಂಟ್ ಆಗಿ ಒಬ್ಬರು ಸೇರಿ ಎಂಥಾದಳ ಮತ್ತು ಬಿ ಜಿ ಪಿ ಇಬ್ಬರು ಸೇರಿ ಪಾರ್ಲಿಮೆಂಟ್ಗೆ ನನ್ನ ತಮ್ಮನ ಮೇಲೆ ಕುಮಾರಸ್ವಾಮಿ ಅವರ ತರ್ಪ ಧರ್ಮ ಪದವಿ ನಡೆದಿದ್ದವರು ಆಗಿ ಒಂದು ಲಕ್ಷದ ಮೂವತ್ತು ಸಾವಿರದ ನಾವು ಚುನಾವಣೆಗೆ ಗೆದ್ದಿದ್ದೀವಿ ಯಾರು ಬೇಕಾದವರು ಆಯ್ಕೆ ಮಾಡ್ತಿದ್ದೀವಿ ನಮ್ಮ ಮತದಾರ ಸುರೇಶು ಡೆಲ್ಲಿ ಕೂತ್ಕೊಳ್ಳೋ ಎಂ ಪಿ ಅಲ್ಲ ಹಳ್ಳಲ್ಲಿರೋ ಎಂ ಪಿ ಹಳ್ಳಿಲಿ ಸುರೇಶ್ನೇ ಆದಂಥ ಒಂದು ಪ್ರತ್ಯೇಕವಾದಂಥ ನಮ್ಮ ಮತದಾರರ ಭಾವನೆಯಲ್ಲಿ ಎ ಗ್ರೌಂಡ್ ಲೆವೆಲ್ ವರ್ಕರ್ ಅಂತ ಇದೆ ಬೇರಾದರೂ ಎಂ ಪಿಗಳಾಗಿದ್ದರು ನಮ್ಮ ಕ್ಷೇತ್ರದಿಂದ ಗೌಡರಾಗಿದ್ದರು ಕುಮಾರಸ್ವಾಮಿ ಆಗಿದ್ದರು ಬೇಕಾದಷ್ಟೆಲ್ಲ ಆಗಿದ್ದರು ಎಂ ಪಿಗೂ ಆ ಎಂ ಪಿಗೂ ಈ ಎಂ ಪಿಗೂ ಏನು ವ್ಯತ್ಯಾಸ ಅನ್ನೋದು ನೋಡಿದೆ ಪ್ರತಿ ಹಳ್ಳಿ ಪ್ರತಿ ಪಂಚಾಯಿತಿ ಪ್ರತಿ ರಸ್ತೆ ಪ್ರತಿ ಚಂಡಿ ಪ್ರತಿ ಮನೆ ಪ್ರತಿ ಪ್ರತಿ ಕೆರೆ ಇವತ್ತೇನಾದರೂ ಕೆರೆಗಳಲ್ಲಿ ನೀರು ಅಂತರ್ಜಲ ಹೆಚ್ಚಿಸ್ಬೇಕಾಗಿದ್ರೆ ಬಡವ್ರಿಗೆ ಮನೆ ಕೊಟ್ಟಿರ್ಬೇಕಾರೆ ಬಡವ್ರಿಗೆ ಸೈಟ್ ಕೊಟ್ಟಿರ್ಬೇಕಾರೆ ಇವತ್ತು ನೆರವೇಗಾಲ ಅಷ್ಟೆಲ್ಲ ದುಡ್ಡು ನಮ್ಮ ಕಡೆ ಬಂದಿರ್ಬೇಕಾರೆ ಈ ಸುರೇಶ್ ಕಾಂಟ್ರಿಬ್ಯೂಷನ್ ಎಲ್ಲ ಉತ್ತರ ಕೊಡ್ತಾರೆ ಮತದಾರ ಇದಾರಲ್ಲ ಅವ್ರು ಬಹಳ ಪ್ರಜ್ಞಾವಂತಿದ್ದಾರೆ ಯಾರು ಬೇಕಾದ್ರು ಮೀಸಿಕೊಳ್ಳಿ ನಮ್ದೇನು ಅಭ್ಯಶೋಕೂ ಬಂದ್ ನಿಂತಿದ್ರು ಚಕ್ರವರ್ತಿ ಅಶೋಕ ಏನು ತೊಂದರೆ ಇಲ್ಲ ಯಾರು ಬೇಕಾದ್ರೂ ಮೀಸ್ಕೊಳ್ಳಿ ರಾಜಕಾರಣ ಅಂದರೆ ಜನ ತೀರ್ಮಾನ ಮಾಡುವಾಗ ಯಾಕೆ ಅದಕ್ಕೆ ಎಲ್ಲರಿಗೂ ಸ್ವಾಗತ ಮಾಡ್ತೀವಿ ಕುಮಾರಸ್ವಾಮಿ ಏನು ಮಾತಾಡಿದ್ದೀವಿ ಆಗಲೇ ಒಂದು ಮೂರ್ನಾಲ್ಕು ಶಾರ್ಟ್ ಲಿಸ್ಟ್ ಮಾಡಿದ್ದೀವಿ ಇನ್ನು ಅದು ಸರ್ವೆ ಟೀಮ್ ನಡೀತಾ ಇದೆ ಇನ್ನೊಂದು ರೌಂಡ್ ಸರ್ವೆ ಮಾಡ್ತಾ ಇದೀವಿ